Hi hello friends, welcome to Ruchi Malenadu. ಎಲ್ಲರೂ ಹೇಗಿದ್ದೀರಾ? ಸಾಲುಗಳ ಹಬ್ಬ ಬರ್ತಾ ಇದೆ, ಹೊಸ ಹೊಸ ಸ್ವೀಟ್ ಮಾಡಬೇಕಾಗುತ್ತೆ. ಏನು ಮಾಡೋದು? ಒಬ್ಬಿಟ್ಟು, ಪಾಯಸ ಇದೆಲ್ಲ ಮಾಮೂಲಿ ಎಲ್ಲ ಹಬ್ಬದಲ್ಲೂ ಮಾಡ್ತೀವಿ. ಆದರೆ ಕೃಷ್ಣ ಜನ್ಮಾಷ್ಟಮಿಗೋಸ್ಕರ ನಾನು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿಯಿಂದ ಹಸಿ ತೆಂಗಿನಕಾಯಿ ಉಂಡೆ, ಲಡ್ಡು ಅಂತಲೇ ಹೇಳ್ಬೋದು. ಹಸಿ ತೆಂಗಿನಕಾಯಿ ಲಾಡು, ಲಡ್ಡು, ಉಂಡೆ ಅಂತಲೇ ಹೇಳ್ಬೋದು. ಅದನ್ನು ಹೇಗೆ ಮಾಡೋದು ಅನ್ನೋದನ್ನ ನೋಡೋಣ ಬನ್ನಿ. ನಾನು ಒಂದು ತೆಂಗಿನಕಾಯಿನ ಒಡ್ಕೊಂಡು ಈ ಥರ ಸಣ್ಣ ಸಣ್ಣ ಪೀಸ್ ಹಾಕಿ ಮಾಡ್ಕೋಬೇಕಾಗತ್ತೆ. ಫ್ರೆಶ್ ಆಗಿರುವಂತಹ ತೆಂಗಿನಕಾಯಿ ತೊಗೊಳ್ಳಿ. ಫ್ರಿಜ್ಜಲ್ಲಿರೋದು ಮತ್ತು ಹಿಂದಿನ ದಿನದ್ದು ಕಾಯಿನ ಯೂಸ್ ಮಾಡಬೇಡಿ, ಆವಾಗಲೇ ಒಡ್ಕೊಂಡು ಮಾಡಿ, ತುಂಬ ಟೇಸ್ಟಾಗಿರುತ್ತೆ. ಈ ಥರ ಪೀಸಸ್ಗಳು ಮಾಡ್ಕೋಬೇಕಾಗತ್ತೆ. ಚಾಕುವಿನ ಸಹಾಯದಿಂದ ಅಥವಾ ಕುಡ್ಲಿನ ಸಹಾಯದಿಂದ ಈ ಥರ ಉದ್ದುದ್ದ ಪೀಸ್ ಮಾಡಿಕೊಂಡು ಇದ್ರ ಮೇಲ್ಗಡೆ ಭಾಗ ಬ್ರೌನ್ ಇರುತ್ತಲ್ಲ, ಅದನ್ನು ತಕ್ಕೋಬೇಕಾಗತ್ತೆ. ನೋಡಿ, ಈ ಥರ ಮೇಲ್ಗಡೆ ಬ್ರೌನ್ ಭಾಗನ ತಕ್ಕೊಂಡ್ರೆ ಇದು ಸ್ವಲ್ಪ ಉಣ್ ಲಡ್ಡು ಟೇಸ್ಟಾಗಿ ಬರುತ್ತೆ. ಹಾಗಾಗಿ ಇದನ್ನು ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಸಿಕ್ಕಿದೆ ಒಂದು ಬಟ್ಲಾಗೋಷ್ಟು. ಈ ಒಂದು ಬಟ್ಲು ಅಳತೆಗೆ ನಾವು ಮಿಕ್ಕಿದ್ದನ್ನು ಸೇರಿಸ್ಕೊಂಡು ಹೋಗಬೇಕಾಗತ್ತೆ. ಅದಕ್ಕೆ ಬಟ್ಲು ಅಳತೆಯಲ್ಲಿ ನೀವು ತೆಂಗಿನಕಾಯಿನ ಅಳತೆ ಮಾಡ್ಕೊಳ್ಳಿ. ಈಗ ಮಿಕ್ಸಿ ಮಾಡ್ಕೊಬಿಟ್ಟು ಬರೋಣ. ನಂತರ ಒಂದು ಬಾಣಲಿಗೆ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ತಿನ್ನೋ ತುಪ್ಪ ಹಾಕ್ಕೊಂಡಿದ್ದೀನಿ, ಹಸುವಿನ ತುಪ್ಪ. ಅದಕ್ಕೆ ರುಬ್ಬಿದಂತಹ ತೆಂಗಿನ ತುರಿನೂ ಹಾಕ್ಕೊಂಡು ಸ್ವಲ್ಪ ಡ್ರೈ ರೋಸ್ಟ್ ಆಗಬೇಕು. ಹಸಿ ಅಂಶ ಇರುತ್ತಲ್ಲ, ಫ್ರೆಶ್ ತೆಂಗಿನಕಾಯಿ ಅಲ್ವಾ ಒಡೆದಿರೋದು, ನೀರಿನ ಅಂಶ ಇರುತ್ತೆ. ಹಾಗಾಗಿ ಅದು ಹೋಗೋವರೆಗೂ, ನೀರಿನ ಅಂಶ ಇಂಗೋವರೆಗೂ ತುಪ್ಪದಲ್ಲಿ ಹುರ್ಕೋಬೇಕಾಗುತ್ತೆ. ನಂತರ ಎರಡು ಕಪ್ಪಾಗೋಷ್ಟು ಹಾಲು, ಒಂದು ಕಪ್ಪಾಗೋಷ್ಟು ಸಕ್ಕರೆನ ತಗೊಂಡಿದ್ದೀನಿ. ನಾವು ತೆಂಗಿನಕಾಯಿ ಎಷ್ಟು ತೊಗೊಂಡಿದ್ದೀವಿ ಅದರದ್ದು ಎರಡರಷ್ಟು ಹಾಲು, ಒಂದರಷ್ಟು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ಕೋವಾ ಬೇಡ, ಹಾಲು ಪುಡಿ ಬೇಡ, ಏನೂ ಬೇಡ. ಫ್ರೆಶ್ಶಾಗಿ ನಾವು ಹಾಲಿನ ಸಹಾಯದಿಂದನೇ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಕೃಷ್ಣನಿಗೆ ಬೆಣ್ಣೆ ಇಷ್ಟ, ಬೆಣ್ಣೆಯಲ್ಲಿ ಬದಲು ತುಪ್ಪ ಹಾಕಿದ್ದೀವಿ. ಹಾಲು, ಹಾಲಿನ ಪದಾರ್ಥಗಳಂದರೆ ತುಂಬ ಇಷ್ಟ ಕೃಷ್ಣನಿಗೆ. ಹಾಗಾಗಿ ಈಸಿಯಾಗಿ ಕೃಷ್ಣನಿಗೆ ನೈವೇದ್ಯಕ್ಕೆ, ಕೃಷ್ಣ ಜನ್ಮಾಷ್ಟಮಿ ದಿನ ನೈವೇದ್ಯಕ್ಕೆ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಇದೇನು ತುಂಬ ಟೈಮ್ ಹಿಡಿಯೋದಿಲ್ಲ. ಎಲ್ಲ ಇತ್ತು ಅಂತಂದರೆ ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೇಲಿ ಮಾಡಿ ಮುಗಿಸ್ಕೋಬೋದು. ನೋಡಿ, ಈ ಥರ ಒಂದು ತಳ ಬಿಡ್ತಾ ಬರುತ್ತೆ. ಆವಾಗ ಎಲ್ಲ ಕೂಡ್ಕೊಂಡಿದೆ ಅಂತ ನಮಗೆ ಗೊತ್ತಾಗುತ್ತೆ. ಈಗ ನೆಕ್ಸ್ಟು ಒಂದು ತುಪ್ಪದಲ್ಲಿ ಡ್ರೈ ಫ್ರೂಟ್ಸನ್ನು ಹುರ್ಕೋಬೇಕಾಗುತ್ತೆ. ಬಾದಾಮಿ ಐವತ್ತು ಗ್ರಾಮು, ಒಂದು ಇಪ್ಪತ್ತು ಗ್ರಾಮು ಪಿಸ್ತಾ, ಗೋಡಂಬಿ ಐವತ್ತು ಗ್ರಾಮು, ಮತ್ತು ಕರ್ಬೂಜದ ಬೀಜ ಐವತ್ತು ಗ್ರಾಮು, ದ್ರಾಕ್ಷಿ ಐವತ್ತು ಗ್ರಾಮು, ಮತ್ತು ಅಂಟು ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಇದರಲ್ಲಿ ತೋರಿಸಿಲ್ಲ. ನೋಡಿ, ಇದನ್ನು ನಾವು ಸ ಚಾಕುವಿನ ಸಹಾಯದಿಂದ ಕಟ್ ಮಾಡೋಕ್ಕೆ ತುಂಬ ಹೊತ್ತು ಹಿಡಿಯುತ್ತೆ. ಹಾಗಾಗಿ ಒಂದು ಕವರಿಗೆ ಹಾಕೋಬಿಟ್ಟು ಈ ಥರ ಕುಟಾಣಿ ಕಲ್ಲಿರುತ್ತಲ್ಲ ಅದರಲ್ಲಿ ಚೆಚ್ಕೊಳ್ಳಿ. ಆವಾಗ ಸಣ್ಣ ಸಣ್ಣ ಪೀಸ್ ಆಗುತ್ತೆ. ಮಿಕ್ಸಿಗೆ ಹಾಕಿದರೆ ಪೌಡ್ರ್ ಆಗಿಬಿಡುತ್ತೆ. ಈ ಥರ ಒಂದು ಐಡಿಯಾ ಮಾಡ್ಕೊಳ್ಳಿ, ತುಂಬ ಈಸಿ ಆಗುತ್ತೆ. ನೋಡಿ, ಚಾಕಲ್ಲಿ ಕಟ್ ಮಾಡಿದ ರೀತಿಯೇ ಬರುತ್ತೆ.
ನಂತರ ಒಂದು ಬಾಣಲಿಗೆ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡು, ಇದು ಅಂಟು ಗೋಂದು ಅಂತಾರಲ್ಲ, ಬಾದಾಮ್ ಗೋಂದು, ಇದು ತುಪ್ಪಕ್ಕೆ ಹಾಕಿದ ಕೂಡಲೇ ಅರಳುತ್ತೆ, ಅರಳು ಪೂರಿ ಥರ ಉಬ್ಬುತ್ತೆ. ಇದು ಪ್ರೆಸ್ ಮಾಡಿದಾಗ ಪೂರಿ ಥರನೇ ಪುರಿ ಬರುತ್ತಲ್ಲ ಮಂಡಕ್ಕಿ, ಆ ಥರನೇ ಪ್ರೆಸ್ ಆಗುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ ಬೋನ್ಗಳಿಗೆ ಮತ್ತು ವಾಯು ಥರ ಆಗಿದ್ದರೆ ಎಲ್ಲ ತುಂಬಾ ಒಳ್ಳೆಯದು ಈ ಥರ ಬಾದಾಮ್ ಗೋಂದು. ಮತ್ತು ತಂಪು ಬಾಡಿಗೆ. ನೋಡಿ, ದ್ರಾಕ್ಷಿನೂ ಮತ್ತು ಗೋಂದು ಬಾದಾಮು ಅಂಟನ್ನ ಸಪ್ರೇಟಾಗಿ ಹುರ್ಕೊಂಡು ಒಂದೊಂದನ್ನೇ ಎತ್ತಿಟ್ಕೋತೀನಿ. ಮಿಕ್ಕಿದ್ದನ್ನೆಲ್ಲ ಒಟ್ಟಿಗೆ ರೋಸ್ಟ್ ಮಾಡ್ಕೊಳ್ತೀನಿ. ಮತ್ತು ಇದಕ್ಕೆ ಎರಡು ಸ್ಪೂನ್ ಆಗೋಷ್ಟು ಗಸಗಸೆನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಯಾವುದು ಕಲ್ಲರ್ ಆಗಲಿ ಬೇರೆ ಕೇಸರಿ ದಳ ಆಗಲಿ ಯಾವುದನ್ನು ಹಾಕ್ಕೊಂಡಿಲ್ಲ. ಬೇಕಿದ್ದರೆ ನೀವು ಹಾಕ್ಕೋಬೋದು. ಯೆಲ್ಲೋ ಕಲರ್ ಆಗಿರ್ಬೋದು, ಆರೆಂಜ್ ಕಲರ್ ಆಗಿರ್ಬೋದು. ಆರೆಂಜೆಲ್ಲ ಕೆಮಿಕಲ್ಲು ಕಲರ್ಸ್ ಅಂತ ನಾನು ಯಾವುದನ್ನು ಆ್ಯಡ್ ಮಾಡಿಲ್ಲ. ನೋಡಿ, ಈಗ ಡ್ರೈ ಫ್ರೂಟ್ಸು ಹಾಗೂ ಕೊಬ್ಬರಿನ ರೋಸ್ಟ್ ಮಾಡ್ಕೊಂಡಿದ್ವಲ್ಲ, ಅದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದು ಹತ್ತು ನಿಮಿಷ ಕೈ ಬಿಡ್ದಂಗೆ ಉಲ್ಟಾ ಸೀದಾ ಉಲ್ಟಾ ಸೀದಾ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಕ್ಲೀನಾಗಿ ಹೊಂದ್ಕೊಳ್ಳುತ್ತೆ ಡ್ರೈ ಫ್ರೂಟ್ಸು, ತೆಂಗಿನ ತುರಿ ಥರ ಎಲ್ಲ ಚೆನ್ನಾಗಿ ಈ ಥರ ಉಂಡೆ ಕಟ್ಟೋಕ್ಕೆ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗೆ ಮಾಡೋದು ಅಂತ. ಇದಕ್ಕೂ ನೀವು ಬೇಕಂದರೆ ಖರ್ಜೂರ, ಡ್ರೈ ಫ್ರೂಟ್ಸ್ ಬೇರೆ ಯಾವ್ದು ಬೇಕಾದ್ರೂ ಸ್ವಲ್ಪ ಸ್ವಲ್ಪ ಹಾಕ್ಕೋಬೋದು. ನೋಡಿ, ಈ ಥರ ಕ್ಲೀನಾಗಿ ತುಪ್ಪ ಇರುತ್ತಲ್ಲ, ಸ್ವಲ್ಪ ಆರಕ್ಕೆ ಬಿಡಬೇಕು. ತುಂಬ ಬಿಸಿ ಇರುತ್ತೆ, ಕಟ್ಟಕ್ಕೆ ಹೋಗಬೇಡಿ, ಬಿಸಿಲಿ ಕೈ ಸುಟ್ಟೋಗುತ್ತೆ. ಸ್ವಲ್ಪ ಆರಿದ ನಂತರ ಈ ಥರ ಸಣ್ಣ ಸಣ್ಣ ಉಂಡೆಗಳು ಮಾಡಿ ಎತ್ತಿಟ್ಕೋಬೇಕಾಗತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ತೆಂಗಿನಕಾಯಿಯಲ್ಲಿ ಇಷ್ಟು ಉಂಡೆ ಬಂದಿದೆ. ಈಸಿಯಾಗಿ ಹಬ್ಬಗಳಿಗೆ ನೀವು ಈಸಿಯಾಗಿ ಮಾಡ್ಕೋಬೋದು ನೈವೇದ್ಯಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ನೋಡಿ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ದಿಢೀರಾಗಿ ಈ ಥರ ಒಂದು ಲಡ್ಡು ಮಾಡ್ಕೋಬೋದು ತೆಂಗಿನಕಾಯಿಯಿಂದ. ಕೊಬ್ಬರಿಯಿಂದ ಮಾಡ್ತೀವಿ, ಇದು ತೆಂಗಿನಕಾಯಿಂದ ಮಾಡಿ ನೋಡಿ ತುಂಬ ಚೆನ್ನಾಗಿ ಬರುತ್ತೆ. ಇದು ಮಕ್ಕಳಿಗೂ ಸಹ ಮಾಡಿಕೊಡ್ಬೋದು. ತುಂಬ ಪ್ರೋಟೀನು, ಫೈಬರು ಎಲ್ಲ ಇದೆ, ತುಪ್ಪ ಮತ್ತು ಅಂಟು ಎಲ್ಲ ಹಾಕಿರ್ತೀವಲ್ಲ, ಬೋನ್ಗಳಿಗೆ ಎಲ್ಲ ತುಂಬ ಒಳ್ಳೆಯದಿದು. ಕ್ಯಾಲ್ಸಿಯಮ್ಮು ತುಂಬ ಇದಾಗುತ್ತೆ ಬೋನ್ಗಳಿಗೆಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು Ruchi Malenadu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕು, ಶೇರು, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ಥರ ಒಂದು ರೆಸಿಪಿಗಳನ್ನ ಹಾಕ್ತಾಯಿರ್ತೀನಿ, ನೀವು ಮಾಡ್ಕೊಳ್ಳಿ. Thank you for watching.